ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ತಾತ ಝಾನ್ಸಿ ಮತ್ತೆ ರಾಘು ಮದುವೆಯನ್ನ ಒಪ್ಪಿದ್ದಾಗಿದೆ. ಝಾನ್ಸಿಯನ್ನ ರಾಘು ಮನೆಗೆ ಕಳ್ಸಿದ್ದಾಗಿದೆ. ಹಾಗಿದ್ರೆ ಏನಪ್ಪ ಆಯ್ತು, ಡಿವೋರ್ಸ್ ಕೊಡೋಕೆ ಹೋದ್ಲ ಝಾನ್ಸಿ, ಏನ್ ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ರಾಘು ತುಂಬಾನೇ ಕುಸ್ತೋಗಿದ್ದಾರೆ. ಝಾನ್ಸಿ ಹೋದ್ಮೇಲೆ ನಮ್ಮಿಂದ ನೋವಾಗಿದೆ ಅವ್ರಿಗೆ ಅಂತ ತುಂಬಾ ಪರಿತಪಿಸ್ತಿದ್ದಾರೆ. ಪಾಪ ಪ್ರಜ್ಞೆಯಲ್ಲಿ ಬೇಯ್ತಿದ್ದಾರೆ. ಇದೆಲ್ಲದರ ನಡುವೆ ಆ ಕಡೆ ತಾತನ ಮಾತಾಡ್ಸೋಕೆ ಹೋದ ಝಾನ್ಸಿಯನ್ನ ಒಪ್ಕೊಳ್ದೆ ತಾತ ಝಾನ್ಸಿಯನ್ನ ಕ್ಷಮಿಸೋದಿಲ್ಲ. ನಂತರ ಝಾನ್ಸಿ ತನ್ನ ರೂಮಿಗೆ ಬಂದು ಕಣ್ಣೀರು ಹಾಕ್ತಿದ್ರೆ ರಾಘು ಝಾನ್ಸಿಗೆ ಕಾಲ್ ಮಾಡಿ ಕ್ಷಮೆಯನ್ನ ಕೇಳ್ತಿದ್ದಾರೆ. ನನ್ನಿಂದ ತಪ್ಪಾಗೋಯ್ತು, ನಮ್ಮ ಮನೆಯವ್ರು ನಿಮಗೆ ಮೋಸ ಮಾಡಿಬಿಟ್ರು ಅಂತ ಹೇಳಿ ಕಣ್ಣೀರು ಹಾಕ್ತಾರೆ. ನಂತರ ಪಾಪ ಝಾನ್ಸಿ ಮೇಡಮ್ ಅಷ್ಟೆಲ್ಲ ಒಳ್ಳೆಯವರು, ಅವ್ರಿಗೆ ಇಷ್ಟೆಲ್ಲ ನೋವಾಗ್ತಿದೆಯಲ್ಲ ಅಂತ ಹೇಳಿ ರಾಘು ಕಣ್ಣೀರು ಹಾಕ್ತಿದ್ದಾರೆ. ಇದರ ನಡುವೆ ಆತ ಕಡೆ ಸಂಪತ್ ಕುಮಾರ್ ಅವರ ಹತ್ರ ಹೋಗಿದ್ದೆ ರಾಯ್ ಮಾತನಾಡೋಕೆ ಮುಂದಾಗ್ತಾರೆ. ಝಾನ್ಸಿ ಮೇಡಮ್ ಅವರು ಆಸ್ತಿಗೋಸ್ಕರ ಈ ರೀತಿ ಮಾಡಿದ್ರು, ಅವ್ರು ಅನ್ಕೊಂಡ್ರು ನೀವು ಅವ್ರಿಗೆ ಪಾಠ ಕಲಿಸ್ಬೇಕು ಅಂತ ಈ ರೀತಿ ಮಾಡಿದ್ರ ಅಂತ, ಅದೇ ಕಾರಣಕ್ಕೆ ಕಾಂಟ್ರಾಕ್ಟ್ ಮ್ಯಾರೇಜ್ನ ಆದ್ರು. ಆದ್ರೆ ನಿಮ್ಮ ವಿಶ್ ಏನಿತ್ತು ಅಂತ ಹುಡುಗನೇ ಅವ್ರಿಗೆ ಸಿಕ್ಕಿದ್ದಾರೆ. ನಿಜವಾಗ್ಲೂ ಝಾನ್ಸಿ ಮೇಡಮ್ ನಿಮಗೆ ಹೇಗೆ ಬದಲಾಗಬೇಕು ಅನ್ಸಿತ್ತು ಅದೇ ರೀತಿ ಬದಲಾಗಿದ್ದಾರೆ. ಅವರು ಆ ಒಂದು ಮದುವೆಯನ್ನ ಕಾಂಟ್ರಾಕ್ಟ್ ಮ್ಯಾರೇಜ್ ಆದ್ರು, ಆದ್ರೆ ಒಂದ್ ತಿಂಗಳಲ್ಲಿ ಅವರ ಮನಸ್ಸು ಬದಲಾಯ್ತು. ರಾಘು ಸರ್ ಬಗ್ಗೆ ಪ್ರೀತಿ ಮೂಡ್ತು, ಗಂಡ ಗಂಡಸನ ಮೇಲೆ ಇದ್ದಂಥ ದ್ವೇಷ ದೂರ ಆಯ್ತು. ನಿಜವಾಗ್ಲೂ ನೀವು ಅವ್ರ ಮನೆಗೆ ಹೋದಾಗ ಅವ್ರು ಮಾಡ್ತಿದ್ದದ್ದು ನಾಟಕ ಅಲ್ಲ, ಖಂಡಿತವಾಗ್ಲೂ ನಿಜವಾಗ್ಲೂ ಅವರು ನೀರು ತಗೊಂಡು ಹೋಗ್ತಿದ್ದದ್ದು. ಜೊತೆಗೆ ಅವರ ಮನೆಯಲ್ಲಿ ಎಲ್ಲರೂ ಕೂಡ ಝಾನ್ಸಿ ಮೇಡಮ್ನ ಮನೆಯಿಂದ ಆಚೆ ಹಾಕಬೇಕು ಅಂತ ನಿರ್ಧಾರ ಮಾಡ್ಕೊಂಡು ದಿನ ಕಾಟ ಕೊಡ್ತಾ ಇದ್ರು. ನಾನು ಅದು ಎಲ್ಲವನ್ನ ಕೂಡ ಸಹಿಸಿ ನನ್ನ ಗಂಡನ ಜೊತೆ ಬಾಳ್ತೀನಿ ಅಂತ ಹೇಳಿ ಅಲ್ಲಿದ್ದಾರೆ. ನಿಜವಾಗ್ಲೂ ಝಾನ್ಸಿ ಮೇಡಮ್ ನಿಮಗೆ ಹೇಗೆ ಇಷ್ಟ ಇತ್ತು ಅದೇ ರೀತಿ ಬದಲಾಗಿದ್ದಾರೆ. ನೀವು ಎಂಥ ಹುಡುಗನ್ನ ತರಬೇಕು ಅಂತಿದ್ರು ಅಂಥ ಹುಡುಗನ್ನೇ ಮದುವೆ ಆಗಿದ್ದಾರೆ. ಇದೇ ಕಾರಣಕ್ಕೆ ನೀವು ಖುಷಿ ಪಡಬೇಕೇ ಹೊರತು ಈ ರೀತಿ ನೊಂದ್ಕೊಳ್ಳೋದು ಸರಿಯಲ್ಲ. ಈಗೇನಾದರೂ ನೀವು ಝಾನ್ಸಿ ಮೇಡಮ್ ಜೊತೆ ಮಾತಾಡದೆ ಬಿಟ್ಟು ದೂರ ಆಗ್ಬಿಟ್ರೆ ಮತ್ತೆ ಝಾನ್ಸಿ ಮೇಡಮ್ ಹಳೆ ರೀತಿ ಆಗ್ಬಿಡೋ ಚಾನ್ಸಸ್ ಇದೆ. ನೀವೇ ಯೋಚನೆ ಮಾಡಿ ತಾತ ಅಂತ ಹೇಳ್ತಾರೆ. ಹಾಗಾಗಿ ಸಂಪತ್ ಕುಮಾರ್ ಅವರು ಕೂಡ ತೀರ್ಮಾನ ಮಾಡಿದ್ದ ಇಲ್ಲಿ ತನ್ನ ಮೊಮ್ಮಗಳ ಜೊತೆ ಮಾತಾಡಬೇಕು ಅಂತ ಬರ್ತಾರೆ. ಅಷ್ಟರಲ್ಲಿ ತುಳಸಿ ಅವರು ಎದುರಾಗ್ತಾರೆ. ಎಲ್ಕಪ್ಪ ಹೋಗ್ತಿದ್ಯಾ ಅಂದಾಗ ನನ್ನ ಮೊಮ್ಮಗಳ ಜೊತೆ ಮುಂದಿನ ಜೀವನದ ಬಗ್ಗೆ ಮಾತಾಡೋಕೆ ಹೋಗ್ತಿದ್ದೀನಿ ಅಂತ ಹೋಗ್ತಾರೆ. ಇಲ್ಲಿ ಅಮ್ಮ ಮಗ ಇಬ್ರು ಕೂಡ ನಮಗೋಸ್ಕರನೇ ಅಪ್ಪ ಮಾತಾಡೋಕೆ ಹೋಗ್ತಿದ್ದಾರೆ, ಇಲ್ಲಿ ನನ್ನ ಮಗನ ಜೊತೆ ಮದುವೆ ಮಾಡಿಸ್ತಾರೆ ಅಪ್ಪ ಅಂತ ತುಳಸಿ ಅವರು ಖುಷಿಯಾಗಿದ್ರೆ, ಅಲ್ಲಿಗೆ ಹೋದಂತ ತಾತ ಝಾನ್ಸಿ ಹತ್ರ ಇಲ್ಲಿ ಏನೋ ಆಗೋಯ್ತು ಮಗಳೇ, ಆದರೆ ನಿನಗೆ ರಾಘು ಜೊತೆ ಬದುಕೋಕೆ ಇಷ್ಟನಾ ಅಂದಾಗ ನೀನು ಒಪ್ಕೊಂಡ್ರೆ ಈಗಲೇ ಹೋಗಿ ಅವನ ಜೊತೆ ಸಂಸಾರ ಮಾಡ್ತೀನಿ ತಾತ ಅಂತ ಝಾನ್ಸಿ ಹೇಳ್ತಾರೆ. ಇಲ್ಲಿ ಝಾನ್ಸಿಗೆ ಗ್ರೀನ್ ಸಿಗ್ನಲ್ ಕೊಡ್ತಾರೆ ತಾತ. ಅತ್ತ ಕಡೆ ರಾಘು ಮತ್ತೆ ಝಾನ್ಸಿಗೆ ಡಿವೋರ್ಸ್ ಕೊಡಿಸಿ ನಂತರ ಅನಿತಾ ಮದುವೆ ಮಾಡೋದು ಅಂತ ಅವರ ಮನೆ ರಾಘು ಮನೆಯಲ್ಲಿ ತೀರ್ಮಾನವಾಗಿದೆ. ಈ ಕಡೆ ರಾಘು ಕೂಡ ತಲೆ ತಗ್ಸಿದ್ದಾರೆ. ಫೈನಲಿ ಝಾನ್ಸಿ ಡಿವೋರ್ಸ್ ಪೇಪರ್ಗೆ ಸೈನ್ ಹಾಕಬೇಕು ಅಂತ ಹೇಳಿ ಎಲ್ಲ ಪೇಪರ್ ಸಿದ್ಧತೆ ಮಾಡ್ಕೊಂಡಿದ್ರೆ ಅಲ್ಲಿಗೆ ಮಾಸ್ಟರ್ ಸ್ಟ್ರೂ ಸ್ಟ್ರೂ ಕೊಡೋಕೆ ಅಲ್ಲಿಗೆ ಝಾನ್ಸಿ ಮದುಮಗಳಾಗಿ ಕೈಯಲ್ಲಿ ಸೇರಿಟ್ಕೊಂಡಿದ್ದೆ ಭರ್ಜರಿ ಗ್ರ್ಯಾಂಡ್ ಎಂಟ್ರಿಯನ್ನ ಕೊಟ್ಟೆ ಬಿಟ್ಲು. ಬಲಗಾಲಿಟ್ಟು ಮನೆಗೆ ಬಂದೇ ಬಿಟ್ಲು. ನೀನು ಯಾಕೆ ಇಲ್ಲಿಗೆ ಬಂದೆ ಅಂತ ಹೇಳ್ತಿದ್ರೆ ನನ್ನ ಗಂಡನ ಮನೆ ಅಂದಮೇಲೆ ನಾನು ಇಲ್ಲೇ ಇರಬೇಕಲ್ವಾ, ಬಾಳ್ಬೇಕಲ್ವಾ ಅಂತ ಹೇಳಿ ಸಖತ್ತಾಗೆ ಟಕ್ಕರ್ ಕೊಟ್ಟು ಎಲ್ಲರನ್ನ ಕೂಡ ತಂಡ ಹೊಡಿಸ್ತಿದ್ದಾರೆ ಝಾನ್ಸಿ. ಹಾಗಿದ್ರೆ ಮುಂದೇನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿಬೇಡಿ.